ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉಡುಪಿ ಜಿಲ್ಲೆಯನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಗಾಳಿ ಮಳೆಯಿಂದ ಸಾಕಷ್ಟು ಅನಾಹುತಗಳು ಸಂಭವಿಸಿದೆ. ಆದರೂ ಸಚಿವೆ ಹೆಬ್ಬಾಳ್ಕರ್ ಜಿಲ್ಲೆಗೆ ಆಗಮಿಸಿ ಜನರ ಸಮಸ್ಯೆಯನ್ನು ಆಲಿಸಿಲ್ಲ ಎಂಬ ಬಿಜೆಪಿ ಸದಸ್ಯರ ಆರೋಪವು ಇಂದು ನಡೆದ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಕೋಲಾಹಲಕ್ಕೆ ಕಾರಣವಾಯಿತು. ಮೊದಲು ವಿಷಯ ಪ್ರಸ್ತಾಪಿಸಿದ ಬಿಜೆಪಿ ಸದಸ್ಯ ವಿಜಯಲಕ್ಷ್ಮಿ, ಜಿಲ್ಲಾ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಈವರೆಗೂ ನಗರಸಭೆಯ ಸದಸ್ಯರ ಮುಖವನ್ನೇ ನೋಡಿಲ್ಲ, ಇನ್ನು ನಮ್ಮ ಯಾವ ಸಮಸ್ಯೆಯನ್ನ ಪರಿಹರಿಸುತ್ತಾರೆ? ಮಹಿಳೆಯರಿಗೆ ಧ್ವನಿಯಾಗಬೇಕಾದ ಸಚಿವರು ಜಿಲ್ಲೆಗೆ ಆಗಮಿಸುತ್ತಿಲ್ಲ ಎಂದು ದೂರಿದ್ದಾರೆ. ಇದಕ್ಕೆ ಧ್ವನಿಗೂಡಿಸಿದ ಬಿಜೆಪಿ ಸದಸ್ಯ ಗಿರೀಶ್ ಕಾಂಜರ್, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಕರೆಂಟ್ ಕೊಡುವ ಯೋಗ್ಯತೆ ಇಲ್ಲ, ಉಚಿತ ಯೋಜನೆಯಡಿ ಸರ್ಕಾರ ದಿವಾಳಿಯಾಗಿದೆ ಎಂದು ಆರೋಪಿಸಿದ್ದಾರೆ. ಇದಕ್ಕೆ ವಿಪಕ್ಷ ನಾಯಕ ರಮೇಶ್ ಕಾಂಚನ್ ಪ್ರತಿಕ್ರಿಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸಿ ಮಾತನಾಡಿದ ಶಾಸಕ ಯಶ್ಪಾಲ್ ಸುವರ್ಣ ಅವರ ಮಾತಿಗೂ ರಮೇಶ್ ಕಾಂಚನ್ ತಿರುಗೇಟನ್ನು ಕೊಟ್ಟಿದ್ದಾರೆ.
ತಡೆಗೋಡೆ ಹಾಕುವಂಥದ್ದು, ಕಲ್ಲು ಹಾಕುವಂಥದ್ದು ಅಥವಾ ಪರ್ಯಾಯ ಸಂದರ್ಭದಲ್ಲಿ ಕೊಡುವಂಥದ್ದು. ನಾನು ಹೇಳುದು, ನಮಗೆ ಆ ರೀತಿ ಕಾಯ್ದು ಕೆಡಿಬಿ ಸಭೆ ಆಗಬೇಕಿತ್ತು, ಎರಡಾಗಿದೆ, ಇನ್ನು ಬರದೆ 6 ತಿಂಗಳಾಯ್ತು, ನಮ್ಮನ್ನು ಕೇಳುವವರಿಲ್ಲ. ಈಗ ಒಂದಾನಾದರೂ ಅವರು ಉಸ್ತುವಾರಿ ಸಚಿವರ
ಜಿಲ್ಲಾ ಕೆಡಿಬಿ ಆಗ್ಬೇಕು, ಅದೇ ರೀತಿ ತಾಲೂಕು ಕೆಡಿಬಿ ಆಗ್ಬೇಕು. ಅದಕ್ಕೆ ಕೂಡ ಶಾಸಕರು ಡೇಟ್ ಅನ್ನು ಕೊಡಬೇಕು. 2-3 ತಿಂಗಳಾಯ್ತು ಈಗ.
ಈಗಾಗಲೇ
ವಾರ್ಡ್ ಬಗ್ಗೆ ನಿಮ್ಮ ವಾರ್ಡ್ ಬಗ್ಗೆ ಅಂಬಲ್ಪಾಡಿ ಬಗ್ಗೆ ಮಾಡಿ ನೀವು.
ಮಾನ್ಯ
ಮತ್ತೆ ರಾಜ್ಯದ ಬಗ್ಗೆ ಉಸ್ತುವಾರಿ ಕ್ವಶನ್ ಮಾಡ್ಕೊಳ್ಳಿ. ನಿಮ್ಮ ಅಂಬಲ್ಪಾಡಿ ವಾರ್ಡ್ ಬಗ್ಗೆ ನೀವು ತಿಳ್ಕೊಳ್ಳಿ, ಮತ್ತೆ ಸರ್ಕಾರದ ಬಗ್ಗೆ ಆಲೋಚನೆ ಮಾಡಿ.
ಅವರಿಗೆ ಜವಾಬ್ದಾರಿ ಇರ್ತದೆ, ಪ್ರತಿ ತಿಂಗಳು ಕೆಡಿಪಿ ಮೀಟಿಂಗ್ ಮಾಡಬೇಕು, ಪ್ರತಿ ತಿಂಗಳು ಸ್ಥಳೀಯ ಆಡಳಿತದ ಸಭೆ ಮಾಡಬೇಕಂತ ಅವರಿಗೆ ಜವಾಬ್ದಾರಿ ಉಂಟು. ಅದರಿಂದಾಗಿ ನಾವು ಅನುಭವ ಮಾಹಿತಿ ಕೊರತೆ ಇದ್ದವರ ಹತ್ರ ಅದನ್ನು ಚರ್ಚೆ ಮಾಡಿ ವೇಸ್ಟ್. ಉಸ್ತುವಾರಿ ಸಚಿವರು ಯಾವಾಗ ಬರಬೇಕು, ಏನ್ ಬರಬೇಕು, ನಾವು ಕೆಡಿಪಿ ಮೀಟಿಂಗ್ ಅಲ್ಲಿ ಅದಕ್ಕೆ ಸರಿಯಾದ ಪ್ರಶ್ನೆ.
ಬಹಳಷ್ಟು ಸಹಾಯವನ್ನು ಕೊಡ್ತಾರೆ, ಮಾತಾಡಿ.
ನೀವು 35 ವಾರ್ಡಿಗೆ ಮಾತಾಡಿ, ನೀವು ಮಾತಾಡುವಾಗ ಕರೆಕ್ಟಾಗಿ ಮಾತಾಡಿ. ವಿರೋಧ ಪಕ್ಷದವರು ಮಾತಾಡುವಾಗ ಸರಿಯಾಗಿ ಮಾತಾಡ್ಬೇಕು, ದಯವಿಟ್ಟು
ಗಿರೀಶ್, ಮಾನ್ಯ ಅಧ್ಯಕ್ಷರೇ, ನಾನೀಗ ಉಸ್ತುವಾರಿ ಸಚಿವರ ಬಗ್ಗೆ ಕೇಳುವಾಗ ವೀರೇಶ್ ಮಾತಾಡಬೇಕು. ಉಸ್ತುವಾರಿ ಸಚಿವರ ಬಗ್ಗೆ ಕೇಳುವಾಗ.
ಗ್ಯಾರಂಟಿ ಕಸ್ಟಮರ್ ಜಾಸ್ತಿ ಆಗ್ತಾರೆ, ಅವ್ರು ನೆನಪಿಟ್ಕೊಳ್ಳಿ. ಇವರು ಕರೆಂಟೇ ಕೊಡುವುದಿಲ್ಲ. ಒಂದು ಮಣಿಪಾಲ ಭಾಗದ ಒಂದು ನಿಮ್ಮ ಅವಸ್ಥೆ ನೋಡಿದ್ರೆ ಮೊನ್ನೆ ಮಳೆಗಾಲಕ್ಕೆ ಒಂದು ಸಿಟಿ ಭಾಗ.